ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ವರಂಗ ಗ್ರಾಮವು ಕರ್ನಾಟಕದ ಅತಿ ಸುಂದರವಾದ ಗ್ರಾಮ ಅಂತಕ್ಕಂಥ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಈ ಗ್ರಾಮಕ್ಕೆ ಕಳಶಪ್ರಾಯ ಅನ್ನುವಂತೆ ಕಂಗೊಳಿಸ್ತಾ ಇದೆ ಅಲ್ಲಿರುವಂತಹ ಪುರಾತನವಾದ ಕೆರೆ ಬಸದಿ. ಈ ಕೆರೆ ಬಸದಿಯನ್ನು ನೋಡಲು ಸಾವಿರಾರು ಜನ ಪ್ರವಾಸಿಗರು ಹೊರ ರಾಜ್ಯಗಳಿಂದ, ಹೊರ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಆ ಸುಂದರವಾದ ಕೆರೆ ಬಸದಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ.
ನೀವು ವರಂಗ ಗ್ರಾಮಕ್ಕೆ ಹೋದರೆ ಸಾಕು, ನಿಮ್ಮ ಕಣ್ಣಿಗೆ ಕೆರೆ ಬಸದಿಗೆ ಹೋಗುವ ದಾರಿ ಅಂತಕ್ಕಂಥ ಫಲಕ ಬೀಳುತ್ತದೆ. ಆ ಫಲಕದ ರಸ್ತೆಯಲ್ಲಿ ಸ್ವಲ್ಪ ದೂರ ಸಾಗಿದರೆ ನಿಮ್ಮ ಕಣ್ಣಿಗೆ ಬೆಟ್ಟ ಗುಡ್ಡಗಳ ಒಂದು ಸುಂದರ ದೃಶ್ಯ ಕಾಣಿಸುವುದು. ಇನ್ನೂ ಹತ್ತಿರ ಹೋದಾಗ ನಿಮ್ಮ ಕಣ್ಣಿಗೆ ಕೆರೆ ಬಸದಿಯ ಸುಂದರವಾದ ರಮಣೀಯವಾದ ದೃಶ್ಯ ಬೀಳುತ್ತದೆ. ಅಲ್ಲಿ ಅಂಬಿಗರು ಪ್ರವಾಸಿಗರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ದೋಣಿಯಲ್ಲಿ ಸಾಗಿಸುತ್ತಾ ಇರುತ್ತಾರೆ. ನೀವು ಈ ಕೆರೆ ಬಸದಿಗೆ ದೋಣಿಯಲ್ಲಿ ಕುಳಿತುಕೊಂಡು ಹೋಗಬೇಕಾಗುತ್ತದೆ. ಈ ದೋಣಿಯಲ್ಲಿ ಹೋಗಬೇಕಾದರೆ ಒಬ್ಬರಿಗೆ 20 ರೂಪಾಯಿಯಂತೆ ಶುಲ್ಕ ಕಟ್ಟಬೇಕು. ಈ ಶುಲ್ಕವನ್ನು ಹತ್ತಿರದಲ್ಲೇ ಇರುವಂತಹ ಜೈನ ಮಠದಲ್ಲಿ ಪಾವತಿಸಿ ರಸೀದಿ ತೆಗೆದುಕೊಂಡು ಬರಬೇಕು. ಆ ನಂತರ ದೋಣಿಯಲ್ಲಿ ಕುಳಿತರೆ ಅಂಬಿಗರು ನಿಮ್ಮನ್ನು 2-3 ನಿಮಿಷದಲ್ಲಿ ಕೆರೆ ಬಸದಿಯ ಕಡೆಗೆ ಕೊಂಡೊಯ್ಯುತ್ತಾರೆ. ದೋಣಿಯಲ್ಲಿ ಕುಳಿತು ಹೋಗುವ ಅನುಭವ ಮನಸ್ಸಿಗೆ ತುಂಬ ಖುಷಿ ನೀಡುತ್ತದೆ. ಯಾರಾದರೂ ದೋಣಿಯಲ್ಲಿ ಕುಳಿತು ಹೋಗಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡರೆ ಅವರು ಇಲ್ಲಿಗೆ ಬರುವುದು ತುಂಬ ಒಳ್ಳೆಯದು. ಈ ಕೆರೆ ಬಸದಿ ದಡದಿಂದ 200 ಮೀಟರ್ ದೂರದಲ್ಲಿದ್ದು ಅಂಬಿಗರು ನಿಮ್ಮನ್ನು ಕೇವಲ 2 ನಿಮಿಷದಲ್ಲಿ ಕೆರೆ ಬಸದಿಗೆ ಕರೆದುಕೊಂಡು ಹೋಗಿ ಬಿಡುವರು.
ಇಲ್ಲಿರುವ ನೀರು ಸುಮಾರು 12 ಅಡಿ ಆಳವಿದ್ದು, ಏಪ್ರಿಲ್ ಮೇ ಅಂತ ಬಿರು ಬೇಸಿಗೆಯಲ್ಲೂ ಅಲ್ಪ ಪ್ರಮಾಣದಲ್ಲಿ ನೀರು ಕಮ್ಮಿಯಾಗುತ್ತದೆ ಹೊರತು ಪೂರ್ತಿ ಪ್ರಮಾಣದಲ್ಲಿ ನೀರು ಕಮ್ಮಿಯಾಗುವುದಿಲ್ಲ. ಈ ಕೆರೆ ಬಸದಿ 12ನೇ ಶತಮಾನದಲ್ಲಿ ನಿರ್ಮಾಣವಾದ ಬಸದಿ ಅಂತ ಹೇಳುತ್ತಾರೆ. ಇದರ ಒಳಗೆ ನೇಮಿನಾಥ, ಪಾರ್ಶ್ವನಾಥ, ಅನಂತನಾಥ, ಶಾಂತಿನಾಥ ಅಂತಕ್ಕಂಥ ಜೈನ ತೀರ್ಥಂಕರ ವಿಗ್ರಹಗಳಿದ್ದು ಅದಕ್ಕೆ ದಿನವೂ ಪೂಜೆಯಾಗುತ್ತದೆ. ತೀರ್ಥಂಕರ ವಿಗ್ರಹಗಳು ಇರುವ ಕಡೆ ವಿಡಿಯೋ ಚಿತ್ರೀಕರಣ ಮಾಡುವುದನ್ನು ನಿಷೇಧ ಮಾಡಲಾಗಿದೆ. 2012ರಲ್ಲಿ ಈ ಪುರಾತನ ಬಸದಿಗೆ ಟೈಲ್ಸನ್ನು ಅಳವಡಿಸಿ ಆಧುನಿಕ ಶೈಲಿಯಲ್ಲಿ ಜೀರ್ಣೋದ್ಧಾರ ಮಾಡಲಾಯಿತು. ನೀವು ಈ ದೃಶ್ಯಾವಳಿಯಲ್ಲಿ ಇಲ್ಲಿ ಈ ಕೆರೆ ಬಸದಿಗೆ ಅಳವಡಿಸಿರ್ತಕ್ಕಂಥ ಟೈಲ್ಸ್ಗಳನ್ನು ನೋಡಬಹುದು. ಈ ಕೆರೆ ಬಸದಿಯ ಪಕ್ಕದಲ್ಲಿಯೇ ಒಂದು ನಾಗ ಸನ್ನಿಧಿ ಮತ್ತು ಕ್ಷೇತ್ರಪಾಲನ ಸನ್ನಿಧಿಯನ್ನು ಸ್ಥಾಪನೆ ಮಾಡಲಾಗಿದೆ. ಈ ಕೆರೆ ಬಸದಿಯ ನೀರಿನಲ್ಲಿ ಹಲವಾರು ಮೀನುಗಳಿರುವುದನ್ನು ನಾವು ನೋಡಬಹುದು. ಈ ಕೆರೆ ಬಸದಿಯನ್ನು ನೋಡಲು ಹೊರ ಜಿಲ್ಲೆಗಳಿಂದಲೂ ಹೊರ ರಾಜ್ಯಗಳಿಂದಲೂ ಅಸಂಖ್ಯಾತ ಪ್ರವಾಸಿಗರು ಬರುತ್ತಾರೆ. ಈ ಕೆರೆ ಬಸದಿಯಲ್ಲಿ 2011-12ರಲ್ಲಿ ಪ್ರೀತಿ ಇಂತ ಅಂತಕ್ಕಂಥ ಧಾರಾವಾಹಿಯ ಚಿತ್ರೀಕರಣ ಸಹ ಆಗಿತ್ತು. ಈ ಬಸದಿಯಲ್ಲಿ ಒಂದು ಬಾವಿಯನ್ನು ಸಹ ಕೊರೆದಿದ್ದಾರೆ.
ಈ ಕೆರೆ ಬಸದಿಯನ್ನು ನೋಡಿ ಸುತ್ತಾಡಿದ ಮೇಲೆ ಅಲ್ಲೇ ಇರ್ತಕ್ಕಂಥ ದೋಣಿಯನ್ನು ಏರಿ ವಾಪಸ್ಸು ಹೋಗಬಹುದು. ಅಂಬಿಗರು ನಿಮ್ಮನ್ನು 2-3 ನಿಮಿಷದಲ್ಲಿ ವಾಪಸ್ಸು ಕರೆದುಕೊಂಡು ಹೋಗಿ ದಂಡೆಯಲ್ಲಿ ಬಿಡುವರು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.